ನಿನ್ನೆ ಪಂಜಾಬ್ ಮೇಲೆ RCB ಹೊಡೆದಿದೆ, ಆದರೆ ಪಂಜಾಬ್ CMಗೆ ಇಡೀ ಭಾರತೀಯರು ಹೊಡೆಯೋಕ್ಕೆ ರೆಡಿಯಾಗಿದ್ದಾರೆ. ಅಷ್ಟು ಕೀಳು ಮಟ್ಟದ ಮಾತನ್ನು Bhagwant Mann ಆಡಿದ್ದಾರೆ. ಮೋದಿಯನ್ನು ವಿರೋಧ ಮಾಡಲೇಬೇಕು ಅಂತ ಭಾರತೀಯ ಹಿಂದೂ ಹೆಣ್ಣು ಮಕ್ಕಳಿಗೆ ಯಾಕೆ ಅವಮಾನ ಮಾಡ್ತಾ ಇದ್ದೀರಾ? ಈ ಆಪರೇಷನ್ ಸಿಂಧೂರವನ್ನು ಅತ್ಯಂತ ಕೆಟ್ಟ ಕೊಳಕಾಗಿ ಈ ಹೀಯಾಳಿಸಿದ್ದು, ವ್ಯಂಗ್ಯ ಮಾಡಿದ್ದು ಅಂದರೆ Congress. ನಿಮ್ಮ ಭಾಷೆ, ನಿಮ್ಮ ಕಾರ್ಯವೈಖರಿ, ನಿಮ್ಮ ಹೇಳಿಕೆಗಳು ಅದು ಯಾರಿಗಿಷ್ಟ ಆಗುತ್ತೆ ಅಂತ ದೇವರಣೆ ಅರ್ಥ ಆಗಿಲ್ಲ. ನಮ್ಮಲ್ಲೊಬ್ರು ಇದ್ದಾರೆ ಮುಖ್ಯಮಂತ್ರಿ ಶ್ರೀಮಾನ್ ಸಿದ್ದರಾಮಯ್ಯ ಅಂತ, ಅವರಿಗಂತೂ ಕುಂಕುಮ ಇಟ್ಟವ್ರನ್ನ ಕಂಡ್ರೆ ಭಯ ಆಗ್ಬಿಡುತ್ತೆ. ಈ ಸಿಂಧೂರದ ಮಹತ್ವ ಗೊತ್ತಿಲ್ಲದ ಇಂಥ ಅಬ್ಬೆಪಾರಿಗಳು ಮಾತಾಡ್ತಾರಲ್ಲ, ಅವರಿಗೆ ನಿಮ್ಮ ವಾಕ್ಯದಲ್ಲಿ ಏನನ್ನು ಹೇಳೋಕೆ ಇಷ್ಟಪಡ್ತೀರಾ? ಜೈ ಶ್ರೀರಾಮ್. ನಾನು ajit boppanalli. ಈ ನಮಗೆಲ್ಲ ಏನಾದರೂ ಕಾಯಿಲೆ ಇದೆ ಅಥವಾ ಏನೋ ಮೈಲಿ ಹುಷಾರಿಲ್ಲ, ಏನೋ ಸೀರಿಯಸ್ ಆಗಿ ಆರಾಮಿಲ್ಲ ಅಂದಾಗ ಡಾಕ್ಟ್ರುಗಳು ಏನೋ ಒಂದು ಆಪ್ರೇಷನ್ ಹೇಳ್ತಾರಲ್ಲ, ಆವಾಗ ನಮಗೆ ಭಯ ಆಗುತ್ತೆ. ಹಾಗೆ ಎಷ್ಟು ಖರ್ಚಾಗ್ಬಿಡುತ್ತೋ ಅಂತ ಆತಂಕ ಶುರುವಾಗುತ್ತೆ. ಅದು ರೋಗಿಗಳಿಗೆ ಆದರೆ ಈ ಪೊಲಿಟಿಕಲ್ ಲೀಡರ್ಗಳಿಗೆ ಬೇರೆ ಬೇರೆ ಆಪರೇಷನ್ಗಳು ಸಿಕ್ಕಾಪಟ್ಟೆ ಭಯವನ್ನು, ಟೆನ್ಷನನ್ನು ತಂದು ಕೊಡುತ್ತೆ. ಅದರಲ್ಲಿ ಇತ್ತೀಚಿನ ಒಂದು ಆಪರೇಷನ್ ಅಂದರೆ operation sindoor. ಇದು BJPಯನ್ನು ಹೊರತುಪಡಿಸಿ ಅದರ ಎಲ್ಲ ವಿಪಕ್ಷಗಳು, ವಿರೋಧ ಪಕ್ಷಗಳು ಯಾವೆಲ್ಲ ಇದೆಯಲ್ಲ ಅವೆಲ್ಲರಿಗೂ ಕೂಡ ನಿದ್ದೆಯನ್ನು ಕೆಡಿಸಿದ ಹಾಗಿದೆ. ಅಲ್ಲಿ ಸಮಸ್ಯೆ ಆಗಿದ್ದು ಪಾಕಿಸ್ತಾನಕ್ಕೆ ನಾವು ಉತ್ತರವನ್ನು ಕಲಿಸಿದ್ವಿ ಅಂತ ಅಲ್ಲ, ಭಾರತದ ಸೈನ್ಯ ತನ್ನ ಶಕ್ತಿ ಏನಿದೆ, ಸಾಮರ್ಥ್ಯ ಏನಿದೆ, ಈ ತಂಟೆ ಮಾಡಿದವ್ರದ್ದು ಸೊಂಟ ಮುರಿಯೋದು ಹೇಗೆ, ಇದನ್ನೆಲ್ಲ ತೋರಿಸ್ತಲ್ಲ, ಅದು ಸಮಸ್ಯೆ ಆಗಲಿಲ್ಲ. ಸಮಸ್ಯೆ ಇದ್ದಿದ್ದು ಆ ಆಪರೇಷನ್ನ ಹೆಸರು operation sindoor. ಪಹಲ್ಗಾಮಲ್ಲಿ ಈ ಪಾಕಿಸ್ತಾನವೇ ನಾನು ಹುಟ್ಟಿದ ಕೊಟ್ಟಿಗೆ ಅಂದ್ಕೊಂಡು ಒಂದಿಷ್ಟು ಕ್ರಿಮಿಗಳು ಬಂದವು. ಅಲ್ಲಿ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿದ್ರು. ಹಿಂದೂ ಗಂಡಸರನ್ನು ನಿನ್ನ ಹೆಸರೇನು ಅಂತ ಕೇಳಿ ಕೇಳಿ ಪ್ಯಾಂಟನ್ನು ಬಿಚ್ಚಿ ಹೊಡೆದಾಕಿದ್ರು. ಅವರ ಪತ್ನಿ ಹಾಗೂ ಮಕ್ಕಳ ಎದುರಲ್ಲೇ ಅವರ ಜೀವವನ್ನು ತೆಗೆದ್ರು. ಅಲ್ಲಿ ಅವರ ಈ ಮುತ್ತೈದೆ ಭಾಗ್ಯ ಅಂತಾರಲ್ಲ, ಸಿಂಧೂರವನ್ನು ಅಳಿಸಿ ಹಾಕಿದರು. ಅದಕ್ಕೆ ಪ್ರತಿಯಾಗಿ ಭಾರತ ಹಾಗೂ ಭಾರತದ ಸೇನೆ ಕೊಟ್ಟ ಉತ್ತರಕ್ಕೆ, ಕೊಡೋಕೆ ಹೋದ ಉತ್ತರಕ್ಕೆ, ಕೊಟ್ಟು ಬಂದ ಉತ್ತರಕ್ಕೆ operation sindoor ಅಂತ ಕರೆಯಿತು. ಅಂದರೆ ಯಾವ ಭಾರತೀಯ ಹಿಂದೂ ಹೆಣ್ಮಕ್ಕಳ ಕುಂಕುಮವನ್ನು ಒರೆಸಿದ್ರಲ್ಲ, ಅದಕ್ಕೆ ಪ್ರತೀಕಾರವಾಗಿ ನಾವು ಸೇಡನ್ನು ತೀರಿಸಿಕೊಳ್ತೀವಿ, ಹೀಗಾಗಿ operation sindoor ಮಾಡ್ತೀವಿ ಅಂತ ಮಾಡಿ ಬಂತು. ಆದರೆ ಅದೆಲ್ಲ ಆದಮೇಲೆ ಭಾರತದಲ್ಲಿ ರಾಜಕೀಯ ಶುರುವಾಗಿದೆ. ಭಾರತದಲ್ಲಿ ರಾಜಕೀಯ ಮಾಡೋದು ಸಿಕ್ಕಾಪಟ್ಟೆ ಈಸಿ, ಆದರೆ ನಾಚಿಕೆ ಮಾನ ಮರ್ಯಾದೆ ಇದರಲ್ಲಿ ಮೂರಿದೆಯಲ್ಲ, ಮೂರರಲ್ಲಿ ನಾಲ್ಕೇನಾದರೂ ನಾಲ್ಕನೇದಿದ್ದರೆ ಅದನ್ನು ಬಿಡಬೇಕಾಗುತ್ತೆ. ಅದು ಈ Congress ಹಾಗೂ ಅದರ ಮೈತ್ರಿ ಪಕ್ಷಗಳಿಗೆ ಭಯಂಕರ ಈ ರಕ್ತದಲ್ಲೇ ಬಂದಿದೆ.
ಯಾಕೆ ಅಂತ ಹೇಳ್ತೀನಿ ಕೇಳಿ. ಈ Congress operation sindoor ದ ಬಗ್ಗೆ ಮೊದಲಿಂದನೂ ಒಂದು ಅಸಮಾಧಾನವನ್ನು ಹೊಂದ್ತಾ ಬಂತು. ಆದರೆ ತೀರಾ ಓಪನ್ ಆಗಿ ಮಾತಾಡೋಕ್ಕಾಗಲ್ಲ, ಮಾತಾಡಿದಾಗೆಲ್ಲ ಜನ ತಟ್ಟಿ ಕಳಿಸಿದಾರಲ್ಲ. ಲಾಸ್ಟ್ ಟೈಮ್ ಸರ್ಜಿಕಲ್ ಸ್ಟ್ರೈಕ್ ಆಯಿತು, Congress ಸಿಂದ ಹಿಡಿದು ಆಮ್ ಆದ್ಮಿಯಿಂದ ಹಿಡಿದು ಆಲ್ಮೋಸ್ಟ್ ಮಹಾಗಠಬಂಧನದಲ್ಲಿದ್ದ ಎಲ್ಲ ಪಕ್ಷಗಳು ಸಾಕ್ಷಿ ಏನಿದೆ ತೋರಿಸ್ರಿ ಅಂತ ಕೇಳ್ತು. ಅಂದರೆ ನಮ್ಮ ಭಾರತೀಯ ಸೈನ್ಯದ ಬಗ್ಗೆ, ನಮ್ಮ ಭಾರತೀಯ ಸೈನ್ಯದ ದಾಳಿಯ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸ್ತು. ಅದಾದಮೇಲೆ ಇಲೆಕ್ಷನ್ ಏನಾಯಿತು ಅಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಈಗ ಆಪರೇಷನ್ ಸಿಂಧೂರಕ್ಕೆ ಏನಂತ ಕೇಳೋದು, ಏನಂತ ಹೇಳೋದು? ಓಪನ್ ಆಗಂತೂ ಮಾತಾಡೋಕ್ಕಾಗಲ್ವೇ. rahul gandhi ಅವರಿಗಂತೂ ಈ ಮೈಕ್ಗಳು ಬಂದ್ಬಿಟ್ರೆ ಅಥವಾ ಈ ಸದನದಲ್ಲಿ ಬಂದ್ಬಿಟ್ರೆ ಬಾಯಿಯಲ್ಲಿ ಅವಲಕ್ಕಿಯನ್ನು ಹಾಕಿಕೊಂಡವರಾಗೇ ಇರ್ತಾರೆ. operation sindoor ವಿಚಾರಕ್ಕೆ ಅಲ್ಲ, ವಕ್ಫ್ ಬಿಲ್ ಆಗಿರ್ಬೋದು, ಹಾಗೆ ಸಾಕಷ್ಟು ವಿಚಾರಗಳಿಗೆ ಅವರು ವಿಪಕ್ಷ ನಾಯಕನಾಗಿ ತಟಸ್ಥವಾಗಿ ಕೂತಿದ್ದಾರೆ. ಈ ವಿಷಾದವೂ ಇಲ್ಲ, ಸಂತೋಷವೂ ಇಲ್ಲ ಅನ್ನೋ ರೀತಿಯಲ್ಲಿ. ಆದರೆ Congress ಒಂದು ನೌಟಂಕಿ ಆಟವನ್ನು ಆಡುತ್ತೆ. ಈಗ rahul gandhi ಅಥವಾ ಈ ನ್ಯಾಷನಲ್ ಲೆವೆಲ್ ನಾಯಕರು ಹೇಳಿಬಿಟ್ರೆ ದೊಡ್ಡ ಡ್ಯಾಮೇಜ್ ಆಗುತ್ತಲ್ಲ, ಹಾಗಾಗಿ ಈ ರಾಜ್ಯವಾರು ನಾಯಕರ ಬಾಯಲ್ಲೋ ಅಥವಾ ಅಲ್ಲಿಯ ಈ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳಲ್ಲೋ ಹಾಕುತ್ತೆ. ಮೊಟ್ಟ ಮೊದಲಿಗೆ ಈ ಆಪರೇಷನ್ ಸಿಂಧೂರವನ್ನು ಅತ್ಯಂತ ಕೆಟ್ಟಾಕೊಳ್ಳೋಕ್ಕಾಗಿ ಈ ಹೀಯಾಳಿಸಿದ್ದು, ವ್ಯಂಗ್ಯ ಮಾಡಿದ್ದು ಅಂದರೆ Congress. ಕೇರಳ Congress ಒಂದು ಪೋಸ್ಟ್ ಹಾಕಿತ್ತು ಎಕ್ಸ್ನಲ್ಲಿ, ಅದಿನ್ನೂ ಇದೆ. ಈ ಮೋದಿಯವರದ್ದು One Nation One Husband ಯೋಜನೆಯ ಅಂತ. ಅಂದರೆ ಈ ಸಿಂಧೂರದ ಬಗ್ಗೆ ಮೋದಿಯವರು ಮಾತಾಡಿದ್ರಲ್ಲ, ನಮ್ಮ ಹೆಣ್ಮಕ್ಕಳ ಅಳಿಸಿ ಹೋದ ಸಿಂಧೂರವನ್ನು ಪ್ರತೀಕಾರದ ಮೂಲಕ ಇಡೋ ಒಂದು ಪ್ರಯತ್ನ ಭಾರತೀಯ ಸೇನೆ ಮಾಡ್ತಲ್ಲ, ಅದಕ್ಕೆ ಅವರೇನು ಪೋಸ್ಟ್ ಹಾಕಿದ್ರು, ಇಡೀ ದೇಶಕ್ಕೆ ಮೋದಿನೇ ಗಂಡನ ಅನ್ನೋ ಅರ್ಥದಲ್ಲಿ ಅವರ ನೀಚ ಮನಸ್ಥಿತಿ ಅದು ಯಾವ ಲೆವೆಲ್ಗೆ ಕೆಳಗಿಳಿದಿದೆ ಅನ್ನೋದನ್ನು ತೋರಿಸಿದ್ರು. ಅದಾದಮೇಲೆ ಒಂದಿಷ್ಟು ಜನ ಸರಿಯಾಗಿ ಹೋಗಿದ್ರು. ಆದರೆ ಅಲ್ಲಿ ನಮ್ಮ prakash raj ಅವರು ಎಂಟ್ರಿ ಕೊಡ್ತಾರೆ. ಅವರು ಪಾಪ ರಾಜಕೀಯದಲ್ಲಿ ಉದ್ದುದ್ದಕ್ಕೆ ಉದ್ಧಾರ ಆಗಬೇಕು ಅಂತ ಬಂದಿದ್ರು, ಪಾಪ ಪಕ್ಷೇತರರಾಗಿ ನಿಲ್ಲಬೇಕು ಅಂತ ನಿಂತರು ಕೂಡ Congress ಸಿಂದ ಏನೇ ಟ್ರೈ ಮಾಡಿದ್ರು ಟಿಕೆಟ್ ಮಾತ್ರ ಸಿಗಲಿಲ್ಲ. ಆ ಇಂಡಿಪೆಂಡೆಂಟಾಗಿ ನಿಂತ prakash raj ಅವರಿಗೆ ಠೇವಣಿ ಕೂಡ ಬೆಂಗಳೂರು ಜನ ಕೊಡಲಿಲ್ಲ. ಅದಾದಮೇಲೆ ಮೋದಿ ಅಂದರೆ ಬೇದಿ ಬಂದಂಗೆ ಆಡ್ತಾರೆ, ಹಾಗೆ ಮೋದಿಯ ಪ್ರತಿ ನಡೆ ನುಡಿಯನ್ನು ಟೀಕಿಸ್ತಾರೆ. ಅವರನ್ನ ಯಾರಾದರೂ ಟೀಕೆ ಮಾಡಿದ್ರೆ, ಪ್ರಶ್ನೆ ಮಾಡಿದ್ರೆ ಬ್ಲಾಕ್ ಮಾಡ್ತಾರೆ. ಉದಾಹರಣೆಗೆ ನಾನು. ಇರಲಿ, ಮುಖ್ಯವಾದ ವಿಚಾರಕ್ಕೆ ಬರೋಣ. ಈಗ Congress ಅದೊಂದು ಶುರು ಮಾಡ್ತು, One Nation One Husband ಅಂತ. ಈ ಭಾರತ ದೇಶಕ್ಕೆ ಮೋದಿ ಗಂಡನ ಅಂತ. ಈಗ ಅದನ್ನು ಈ ಆಮ್ ಆದ್ಮಿ ತಗೊಂಡಿದೆ. ನಮ್ಮ ಪಂಜಾಬ್ ಇದೆಯಲ್ಲ, ಅದರಲ್ಲಿ ಈ bhagwant mann ಅಂತ ಇದ್ದಾರಲ್ಲ ಮುಖ್ಯಮಂತ್ರಿ, ಅವ್ರ ಪಾಪ bhagwant mann ಅಂತ ಏನು ಜಾಸ್ತಿ ಫೇಮಸ್ ಆಗಿಲ್ಲ.
ಅವರ ಕಾರ್ಯವೈಖರಿಗೆ ಪೆಗ್ವಂತ್ ಮಾನ್ ಅಂತಾನೆ ಭಯಂಕರ ಫೇಮಸ್ಸು. ಯಾವಾಗಲೂ ಎಣ್ಣೆ ನಶೆಯಲ್ಲೇ ಇರ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಅವರಿಗೆ ಪಾಪ ಅಲ್ಲಿ ಮಾಧ್ಯಮಗಳು ಕ್ಯಾಮ್ರಾ ಹಿಡಿದ್ರೆ ಸಾಕು, ಕ್ಯಾಮ್ರಾ ಅಲ್ಲಾಡ್ತಾ ಇದೆಯಾ ಅಥವಾ ಕ್ಯಾಮ್ರಾ ಮುಂದ್ಗಡೆ ಬರ್ತಾ ಇರೋ CM ಅಲ್ಲಾಡ್ತಾ ಇದ್ದಾರೋ ಅನ್ನೋ ಡೌಟು ಟಿವಿನ ನೋಡ್ತಾ ಕೂತವರಿಗೆ ಬರುತ್ತೆ. ಆ ರೇಂಜಿನ ಎಣ್ಣೆಗಾಡಿ. ಅವರು ಕೂಡ ಈಗ ಅದೇ ಪ್ರಶ್ನೆಯನ್ನು ಕೇಳಿದ್ದಾರೆ. operation sindoor ನಾಚಿಕೆಗೇಡು ಅಂತ ಮಾತಾಡಿದ್ದಾರೆ. ಇದೇನು ಮೋದಿಯವರದ್ದು ಒಂದು ರಾಷ್ಟ್ರ ಒಂದು ಪತಿ ಯೋಜನೆ ಅಂತ ಕುಹಕವಾಡಿದ್ದಾರೆ.
ਐ ਯਾਰ ਸੰਧੂਰਾਂ ਦੇ ਨਾਂ ਤੇ ਵੋਟਾਂ ਮੰਗਦੇ ਨਹੀਂ। ਸੰਧੂਰ ਦਾ ਜਿਹੜਾ ਮਜ਼ਾਕ ਉੱਡਿਆ, ਉਹ ਨਹੀਂ ਦੇਖਿਆ ਤੁਸੀਂ? ਵੀ ਮਤਲਬ ਅਸੀਂ ਸੰਧੂਰ ਵੀ ਭੇਜਾਂਗੇ ਹਰ ਘਰ 'ਚ, ਤੁਹਾਡੇ ਘਰੇ ਆਊਗਾ, ਫਿਰ ਤੂੰ ਲਾ ਲੇਗਾ, ਫਿਰ ਕਹਿ ਦੇਂਗਾ ਵੀ ਆਹ ਲੈ ਮੋਦੀ ਦੇ ਨਾਂ ਦਾ ਸੰਧੂਰ ਲਾ ਲਾ, ਕਹਿ ਦੇਂਗਾ ਵੀ ਆਹ ਲੈ ਮੋਦੀ ਦੇ ਨਾਂ ਦਾ ਸੰਧੂਰ ਲਾ ਲਾ। ਇੱਕ One Nation One Husband, ਇਹ ਸਕੀਮ ਹੈ। One Nation One Husband, ਇਹ ਸਕੀਮ ਹੈ।
ಇವರಿಗೆಲ್ಲ ದೇಶದ ಮೇಲೆ ಇಷ್ಟೇ ಇಷ್ಟು ಅಭಿಮಾನ ಇದ್ದಿದ್ರೆ, ಸೈನಿಕರ ಮೇಲೆ ಇಷ್ಟೇ ಇಷ್ಟು ಗೌರವ ಇದ್ದಿದ್ರೆ ಆ ನಾಲಿಗೆಯಲ್ಲಿ ಇಂಥ ಕಚಡ ಮಾತುಗಳು ಹೇಗೆ ಬರ್ತಾಯಿತ್ತು? ಬರೋಕೆ ಸಾಧ್ಯವೇ ಇರಲಿಲ್ಲ. Congress ಹಾಗೂ ಈ ಅವರ ಮಿತ್ರ ಪಕ್ಷಗಳಿಗೆ ಈ ಹಿಂದೂಗಳ ಸಂಪ್ರದಾಯದ ಬಗ್ಗೆ ಅಥವಾ ಈ ನಮ್ಮದೊಂದು ಜೀವನ ಶೈಲಿ ಇದೆಯಲ್ಲ ಅದರ ಬಗ್ಗೆ ಭಯಂಕರ ಅಸಮಾಧಾನ ಇದೆ. ಯಾಕೆ ಅಂತ ಕೇಳಿ, ಅವರ ಲೆಕ್ಕದಲ್ಲಿ ಈ ಕುಂಕುಮವನ್ನು, ಸಿಂಧೂರವನ್ನು ಹೆಣ್ಣಿಗೆ ಇಡೋದು ಗಂಡ ಮಾತ್ರ ಅಂತೆ. ಯಾಕೆಂದರೆ ಅವರಿಗೆ ಈ ಹಿಂದೂ ಸಂಪ್ರದಾಯಗಳ ಬಗ್ಗೆ ಯಾರೂ ಹೇಳ್ಕೊಡೋರಿಲ್ಲ. ಪಾಪ ಯಾರದ್ದು ಅಮ್ಮ ಅಲ್ಲಿ ಪಿಜ್ಜಾ ಫೇಮಸ್ ಅಲ್ಲ, ಯಾವ ದೇಶ ಅದು, ಇಟಲಿ ಅಲ್ಲ, ಅಲ್ಲೆಲ್ಲಿಂದನೂ ಬರ್ತಾರೆ. ಅಲ್ಲಿ ಬಾಗಿನ ಕೊಡೋ ಪದ್ಧತಿ ಇರೋದಿಲ್ಲ. ಇಲ್ಲಿ ಪೆಗ್ವಂತ ಮನೆಗೆ ಅವರ ಆಚಾರ ವಿಚಾರಗಳು ಗೊತ್ತಾಗೋದ್ರೊಳಗೆ ಪೆಗ್ ಬಿದ್ದಿರುತ್ತೆ, ಅದು ಗೊತ್ತೇ ಆಗೋದಿಲ್ಲ. ಈ ಥರದವ್ರ ಮಧ್ಯ ಭಾರತ ನಡ್ಕೊಂಡು ಹೋಗ್ತಾ ಇದೆ. ಈ ಒಂದು ಬಾಗಿನವನ್ನು ಕೊಟ್ಟಾಗ ಅದರಲ್ಲಿ ಹೂವಿರುತ್ತೆ, ಬಟ್ಟೆ ಇರುತ್ತೆ, ಸೀರೆ ಯೂಶ್ವಲಿ ಇರುತ್ತೆ, ಬಳೆ ಇರುತ್ತೆ, ಹಾಗೆ ಅರಿಶಿಣ ಕುಂಕುಮ ಇರುತ್ತೆ. ಅದನ್ನು ತವರು ಮನೆ ಕೊಡ್ತಾರೆ. ಅಪ್ಪ ಅಮ್ಮ ಕೊಡ್ಬೋದು. ಅಪ್ಪ ಅಮ್ಮ ಇಲ್ಲದ ಸಮಯದಲ್ಲಿ ತಂಗಿಯನ್ನು ಕರೆದು ಅಣ್ಣ ಕೂಡ ಕೊಡ್ತಾರೆ ಸಿಂಧೂರವನ್ನು. ಇದು Congress ಅವರಿಗೆ ಹಾಗೂ ಮಿತ್ರ ಪಕ್ಷಗಳಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಮೋದಿಯನ್ನು ವಿರೋಧ ಮಾಡಲೇಬೇಕು ಅಂತ ಭಾರತೀಯ ಹಿಂದೂ ಹೆಣ್ಣು ಮಕ್ಕಳಿಗೆ ಯಾಕೆ ಅವಮಾನ ಮಾಡ್ತಾ ಇದ್ದೀರಾ? ನಿಮ್ಮ ಭಾಷೆ, ನಿಮ್ಮ ಕಾರ್ಯವೈಖರಿ, ನಿಮ್ಮ ಹೇಳಿಕೆಗಳು ಅದು ಯಾರಿಗಿಷ್ಟ ಆಗುತ್ತೆ ಅಂತ ದೇವರಣೆ ಅರ್ಥ ಆಗಿಲ್ಲ. ಇದು ಕೂಡ ಈ ಫಾರಿನಿಂದ ಸಾಗರೋತ್ತರ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಾಧ್ಯಕ್ಷರೆಲ್ಲ ಇದ್ದಾರಲ್ಲ, ಅವ್ರ ಕಡೆಯಿಂದ ಬಂದಿದ್ದ ಅವರಿಗೂ ಈ ಸಿಂಧೂರದ ಮಹತ್ವ ದೇವರಣೆ ಗೊತ್ತಿಲ್ಲ. ನಮ್ಮಲ್ಲೊಬ್ರು ಇದ್ದಾರೆ ಮುಖ್ಯಮಂತ್ರಿ ಶ್ರೀಮಾನ್ ಸಿದ್ದರಾಮಯ್ಯ ಅಂತ, ಅವರಿಗಂತೂ ಕುಂಕುಮ ಇಟ್ಟವ್ರನ್ನ ಕಂಡ್ರೆ ಭಯ ಬಿಡುತ್ತೆ. ಈ ಮಾತನ್ನು ಅವರು ಓಪನ್ ಆಗಿ ಮಾಧ್ಯಮಗಳ ಎದುರುಗಡೆ ಹೇಳಿದರು. ಹಾಗೆ ಮೂಡ ಕೇಸು ಆದಾಗ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿಗೆ ಹೋಗಿ ಕುಂಕುಮನ ಪುರೋಹಿತರನ್ನೇ ಇಟ್ಸ್ಕೊಂಡ್ರು, ಅದು ಬೇರೆ. ಈ ಕುಂಕುಮ ಅನ್ನೋದು ಹೇಗೆ ನಮ್ಮ ಸಂಪ್ರದಾಯದಲ್ಲಿ ಹೊಕ್ಕಿದೆ ಅಥವಾ ನಮ್ಮ ಜೀವನದ ಭಾಗವಾಗಿದೆ ಅನ್ನೋದನ್ನು Congress ಅವರಿಗೆ ಒಬ್ಬರು ಸ್ಪೆಷಲ್ ಕ್ಲಾಸನ್ನು ತಗೋಬೇಕಿದೆ. ಯಾವ ಗುರುಗಳನ್ನು ನಿಮಗೆ ಸಜೆಸ್ಟ್ ಮಾಡೋಣ? ಯಾರ ಮಾತನ್ನಾರು ನೀವು ಕೇಳ್ತೀರಾ? ಕೇಳಂಗಾಗಿದ್ದರೆ ಈ ವೋಟ್ ಹಾಕಿದ ಜನಗಳ ಮಾತನ್ನು ಕೇಳಬೇಕಾಕಿತ್ತು, ಅಥವಾ ವೋಟ್ ಹಾಕಿದವ್ರ ಮಾತನ್ನು ಬಿಟ್ಟಾಕಿ. ಕಮ್ಮಿ ಜನ ವೋಟ್ ಹಾಕ್ತಾರೆ ನಿಮಗೆ. ಈ ವೋಟ್ ಹಾಕದೇ ಇರೋರು ಇಂಡೈರೆಕ್ಟಾಗಿ ಒಂದು ಮಾತನ್ನು ಹೇಳಿರ್ತಾರೆ, ನೀವು ಬದಲಾಗದೇ ಇದ್ದರೆ ನಿಮ್ಮ ಪಕ್ಷದ ಸ್ಥಿತಿ ಬದಲಾಗಲ್ಲ ಅಂತ. ಅದನ್ನೇ ಕೇಳಿಲ್ಲ, ಅದನ್ನೇ ಅರ್ಥ ಆಗಿಲ್ಲ, ಇನ್ಯಾರ ಮಾತನ್ನು ಕೇಳಿ ನಿಮ್ಮ ಹಣೆ ಬರಕ್ಕೆ ನಿಮ್ಮ ಹಣೆ ಬರವನ್ನು ಚೇಂಜ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ? ದೇವರಣೇ ಆಗಲ್ಲ. ಈಗ Bhagwant Mann ಅವರು ಹೇಳಿದ್ದಾರೆ, ಇದು One Nation One Husband ಯೋಜನೆನ ಮೋದಿಯವರದ್ದು ಅಂತ ಕುಹಕಾಡಿದ್ದಾರೆ. ಪಾಪ ತಗೊಂಡೇ ಬಂದಿರ್ಬೋದು ಅವರು. ಎಲ್ಲಿಗೆ ಹೋಗುವಾಗೂ ಈ ನಾವೆಲ್ಲ ಪರ್ಸು, ಮೊಬೈಲು ಇದೆಲ್ಲ ತಗೊಂಡು ಹೋಗ್ತೀವಲ್ಲ, ಅದೇ ಥರ ಜೊತೆಯಲ್ಲಿ ಸಂಗಡಿಗರಿರ್ತಾರಲ್ಲ, ಅವ್ರ ಹತ್ರ ಎಲ್ಲ ವ್ಯವಸ್ಥೆ ಇರುತ್ತೆ ಖಂಡಿತ. ಇದನ್ನು ಅನೇಕ ಸುದ್ದಿ ವಾಹಿನಿಗಳು, ವೆಬ್ ಪೋರ್ಟಲ್ಗಳು ಬರೆದಿದ್ದೆ. ಹಾಗೆ ಅವರ ಹತ್ತಿರದಿಂದ ಕಂಡೋರಂತೂ ಇರ್ತಾರಲ್ಲ, ಈ ಕಂಡಲ್ಲಿ ಗುಂಡು ಅವರು ಭಯಂಕರ ಅಂತ. ಸೊ ಈ ಕಂಡಲ್ಲಿ ಗುಂಡು ಅವರು ಮಾಡ್ತಾಯಿದ್ರು. ಈಗ Bhagwant Mann ಅವರು ಪ್ರಧಾನಿ ನರೇಂದ್ರ ಮೋದಿಯವರ ಜಾಗದಲ್ಲಿ ಇದ್ದಿದ್ರೆ, ಅವರೇನಾದರೂ ಅಚಾನಕ್ಕಾಗಿ ಪ್ರಧಾನಿಯಾಗಿದ್ದಿದ್ರೆ, ಇಂಥ ಕಾಶ್ಮೀರ ಅಟ್ಯಾಕಿಗೆ ಸೇನೆ ಸರ್ ನಾವೊಂದು ದಾಳಿ ಮಾಡಿಬಿಡೋಣ, ಪಾಕಿಸ್ತಾನ ಉಡೀಸ್ ಮಾಡೋಣ ಅಂತ ಬಂದಿದ್ದರೆ, ಆಗ Bhagwant Mann ಅವರು ತಗೊಳ್ತಾ ಇದ್ದಿದ್ದು ಮೊದಲ ನಿರ್ಧಾರವೇ ಕಂಡಲ್ಲಿ ಗುಂಡು, ಕಂಡಲ್ಲಿ ಗುಂಡಾಕಿ. ಅದನ್ನು ಎಲ್ಲ ಬಾರ್ಗಳಿಗೂ ಹೇಳ್ಬಿಡ್ತಿದ್ರೇನು. ಜನ ಜಾಸ್ತಿ ಬಂದು ಬಂದು ಕಂಡಲ್ಲಿ ಗುಂಡು ಹಾಕಿದರೆ ತೆರಿಗೆ ಜಾಸ್ತಿ ಕಲೆಕ್ಟ್ ಆಗುತ್ತೆ. ಹಾಗೆ ಇನ್ನೊಂದಿಷ್ಟು ರಫೇಲ್ ತರೋಣ ಅಂತ ಯೋಚನೆ ಮಾಡಿ 5 ವರ್ಷದಲ್ಲಿ ಈ ಎಲ್ಲರನ್ನೂ ಕುಡುಕರನ್ನಾಗಿ ಜಾಸ್ತಿ ಮಾಡಿ ಭಾರತವನ್ನು ದಿವಾಳಿ ಮಾಡ್ತಿದ್ರೇನೋ. ಹಾಗೆ ಈ ಇನ್ನೊಂದು ಹೊಸ ಯೋಜನೆಯನ್ನು ತರ್ತಾಯಿದ್ರು, ಪಾಕಿಸ್ತಾನಕ್ಕೂ ಸೇರಿ ತಂದಿದ್ರು ಅಚ್ಚರಿ ಇರಲಿಲ್ಲ. ಯಾವ ಯೋಜನೆ ಇವ್ರು ಕೇಳಿದ್ರಲ್ಲ, One Nation One Husband ಅಂತ. ಅವ್ರ ಯೋಜನೆ ಬೇರೆ, One Nation One ಬಾಟಲ್ ಅಂತ. ತಾನು ಯಾವ ಬಾಟಲ್ಲಿ ಕುಡಿತೀನೋ ಅದೇ ಬಾಟಲನ್ನು ಭಾರತೀಯರು ಯೂಸ್ ಮಾಡಬೇಕು ಅನ್ನೋ ಚಿತ್ರ ವಿಚಿತ್ರ ಯೋಜನೆಗಳನ್ನು ತಂದಿದ್ರು ಅಚ್ಚರಿ ಇರಲಿಲ್ಲ. ಯಾಕೆಂದರೆ ಕುಡ್ದಾಗ ಮನುಷ್ಯ ಮನುಷ್ಯ ಆಗಿರಲ್ವಂತೆ, ಯಾರೋ ಹೇಳಿದ್ದು ದೊಡ್ಡವರು, ನಾವು ಚಿಕ್ಕವ್ರು ಕೇಳಿದ್ದು. ಹೀಗಾಗಿ Congress ಹಾಗೂ ಮಿತ್ರ ಪಕ್ಷಗಳು operation sindoor ದ ಬಗ್ಗೆ ಆಗಾಗ ಉರಿಯನ್ನು ಹೊರಗಡೆ ಹಾಕ್ತಾ ಇರೋದು ಸಮಂಜಸ ಅಲ್ಲ. ಅದರಿಂದ ಮೋದಿಗೆ ಅಥವಾ ನಮ್ಮ ಸೈನ್ಯಕ್ಕೆ ಯಾವ ಧಕ್ಕೆ ಕೂಡ ಆಗೋದಿಲ್ಲ. ಎಲೆಕ್ಷನ್ ತುಂಬ ದೂರ ಇದೆ, ಆ ಟೈಮಿಗೆ ನೋಡೋಣ. ಲಾಸ್ಟ್ ಟೈಮು ಟಕಾಟಕ್ ಅಂತ ಹೇಳಿದ್ದೆ, ಈ ಸಲ ಚಕಾಚಕ್ ಅಂತ ಏನಾದರೂ ಹೇಳ್ಬಿಡೋಣ, ಏನೋ ಒಂದು ಮಾಡೋಣ, ಗೆಲ್ಲೋಣ ಅಂತ 15 ವರ್ಷ ಆಯಿತು. ಆ ಕಡೆ 18 ವರ್ಷದಿಂದ ಗೆಲ್ಲಕ್ಕಾಗದೆ ಛಲದಿಂದ ಹೋರಾಡಿ RCB 18ನೇ ವರ್ಷ ಗೆದ್ದಿದೆ, ಅದು ಕೂಡ ಪಂಜಾಬ್ ವಿರುದ್ಧ.
ನಿನ್ನೆ ಪಂಜಾಬ್ ಮೇಲೆ RCB ಹೊಡೆದಿದೆ, ಆದರೆ ಪಂಜಾಬ್ CMಗೆ ಇಡೀ ಭಾರತೀಯರು ಹೊಡೆಯೋಕ್ಕೆ ರೆಡಿಯಾಗಿದ್ದಾರೆ. ಅಷ್ಟು ಕೀಳು ಮಟ್ಟದ ಮಾತನ್ನು Bhagwant Mann ಆಡಿದ್ದಾರೆ. ಈ Congress ಅವರ ಪೋಸ್ಟ್ ಏನಿತ್ತಲ್ಲ, ಕೇರಳ Congress ಅವ್ರದ್ದು official page One Nation One Husband ಅಂತ ಮೋದಿಯ ಫೋಟೋವನ್ನು ಹಾಕಿ ಅವಹೇಳನ ಮಾಡಿದ್ರಲ್ಲ, ಭಾರತೀಯ ಹಿಂದೂ ಹೆಣ್ಣುಮಕ್ಕಳಿಗೆ ಅವಮಾನ ಮಾಡಿದ್ರಲ್ಲ, ಅದೇ ಮಾತು ಈಗ ಭಗವಂತ್ ಮಾಯಲ್ಲಿ ಬಂದಿದೆ. ಹಿಂದೂ ಧರ್ಮದಲ್ಲಿ ಕುಂಕುಮ ಇಡಲೇಬೇಕು, ಇಲ್ಲಾಂದರೆ ನೀವು ಕಾಫಿರರು, ಧರ್ಮಕ್ಕೆ ಸೇರಿದವರೇ ಅಲ್ಲ, ಧರ್ಮ ಬಿಟ್ಟು ಹೋಗ್ಬಿಡಿ, ನೀವು ಅದನ್ನು ಪಾಲಿಸಿಲ್ಲ ಅಂದರೆ ನೀವು ಜೀವಂತ ಇರೋಕ್ಕೆ ಲಾಯಕ್ಕೆ ಅಲ್ಲ, ಇಂಥ ಯಾವ ಕಟ್ಟಳೆಗಳು ಇಲ್ಲ. ಕುಂಕುಮ ಹಚ್ಕೊಳ್ಳಿ ಅಥವಾ ಬಿಡಿ, ನಮ್ಮ ಧರ್ಮದಲ್ಲಿ ಇರೋಕೆ ಅವಕಾಶ ಇದೆ. ಆದರೆ ಈ ಸಿಂಧೂರದ ಮಹತ್ವ ಗೊತ್ತಿಲ್ಲದ ಇಂಥ ಅಬ್ಬೆಪಾರಿಗಳು ಮಾತಾಡ್ತಾರಲ್ಲ, ಅವರಿಗೆ ನಿಮ್ಮ ವಾಕ್ಯದಲ್ಲಿ ಏನನ್ನು ಹೇಳೋಕೆ ಇಷ್ಟಪಡ್ತೀರಾ? ಕಮೆಂಟ್ ಬಾಕ್ಸ್ ನಿಮಗಾಗಿ ಓಪನ್ ಇದೆ. ಜೈ ಶ್ರೀರಾಮ್.